ಹಲೋ ಫ್ರೆಂಡ್ಸ್, ನಾವಿವತ್ತು 9ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದಲ್ಲಿನ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದ ಅಭ್ಯಾಸ 10.2ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಪ್ರಶ್ನೆ ಏನಿದೆ ಅಂದ್ರೆ, ಕೆಳಗಿನ ಪ್ರತಿಯೊಂದು ಸಮೀಕರಣಕ್ಕೂ 4 ಪರಿಹಾರಗಳನ್ನ ಬರೆಯಿರಿ. ನೋಡಿ, ಇಲ್ಲೊಂದು 2x plus y equal to 7 ಅಂತೇಳಿ ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ. ಈ ಒಂದು ಸಮೀಕರಣಕ್ಕೆ ನಾವು ಏನನ್ನ ಮಾಡಬೇಕಾಗಿದೆ ಅಂದ್ರೆ 4 ಪರಿಹಾರಗಳು. ಅಂದ್ರೆ 4 ಪರಿಹಾರಗಳಂದ್ರೆ ಎಕ್ಸ್ ಮತ್ತು ವಾಯ್ಗಳ ಬೆಲೆಗಳನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಈ ಒಂದು ಇಕ್ವೇಶನ್ ನಾನು ಹೇಗೆ ಬರ್ಕೋತೇನೆ ಅಂದ್ರೆ, ನೋಡಿ, y is equal to 7, y is equal to 7 ಹಾಗೆ ಇದೆ. ಈ 2x ಅನ್ನ ಆ ಕಡೆ ಕಳಿಸ್ತಾ ಇದ್ದೀನಿ, ಬಲಗಡೆಗೆ, ಹೌದಾ? ಅವಾಗ ಏನಾಗ್ತಾ ಇದೆ ಅಂದ್ರೆ, ಇಲ್ಲಿ 2x ಇದ್ದದ್ದು ಇಲ್ಲಿ ಪ್ಲಸ್ ಇದೆ ಚಿಹ್ನೆ, ಯಾವ ಚಿಹ್ನೆ ಇದೆ ಅಂದ್ರೆ ಪ್ಲಸ್ ಇರ್ತಾ ಇದೆ. ಆ ಕಡೆ ಹೋದಾಗ ಏನಾಗ್ತಾ ಇದೆ? ಮೈನಸ್ 2x. ಇದೇನಾಯ್ತು? 7 ಮೈನಸ್ 2x ಅಂತೇಳಿ ಒಂದು ಸಮೀಕರಣ ಬಂತು, ಹೌದಾ? ಹಾಗಾದ್ರೆ ಈಗ ನಾ ಇಲ್ಲಿ ಏನ್ ಮಾಡ್ತಾನೆ ಅಂದ್ರೆ, ಎಕ್ಸ್ ಬೆಲೆಗಳನ್ನ ತುಂಬ್ತಾ ಹೋದ್ರೆ ನನಗೆ ಏನ್ ಸಿಗ್ತಾ ಇದೆ? ವಾಯ್ ಬೆಲೆಗಳು ಸಿಗುತ್ತವೆ. ಹಾಗಾದ್ರೆ ನಾ ಮೊದಲನೇದಾಗಿ ನೋಡಿ, ಎರಡು ಟೇಬಲ್ಗಳನ್ನ ನಾ ಇಲ್ಲಿ ರಚಿಸ್ಕೊಳ್ತಾ ಇದ್ದೀನಿ, ಒಂದು ಎಕ್ಸ್, ಇನ್ನೊಂದು ವಾಯ್. ಈಗ ನಾನು ಈ ಸಮೀಕರಣದಲ್ಲಿ ಎಕ್ಸ್ is equal to ಏನನ್ನ ತುಂಬ್ತಾ ಇದ್ದೀನಿ? 0. ನೋಡಿ, ಎಕ್ಸ್ is equal to 0, x is equal to 0 ನಾ ತುಂಬಿದ್ರೆ ಏನಾಗ್ತಾ ಇದೆ? Y is equal to 7 minus 2. ನೋಡಿ, 2x ಇದು 2 ಮತ್ತು ಎಕ್ಸ್ ಗಳ ನಡುವೆ ಏನಿರ್ತಾ ಇದೆ ಅಂದ್ರೆ ಗುಣಾಕಾರ ಇರ್ತಾ ಇದೆ. ಏನಿರ್ತಾ ಇದೆ? ಗುಣಾಕಾರ ಇರ್ತಾ ಇದೆ. ಎಕ್ಸ್ ಅಂದ್ರೆ ಎಷ್ಟು ಬಂದಿನಿ? 0, 2 ಗುಣಿಸು 0. ಈಗ ನೋಡಿ, 7 ಹಾಗೆ ಇಡಿ, ಮೈನಸ್ 2 ಗುಣಿಸು 0. ಸೊನ್ನೆಯನ್ನ ಯಾವುದೇ ಸಂಖ್ಯೆಯಲ್ಲಿ ಗುಣಿಸಿದಾಗ ನಮಗೆ ಏನ್ ಸಿಗ್ತಾ ಇದೆ? 0 ಸಿಗ್ತಾ ಇದೆ. ಹಾಗಾದ್ರೆ 7ರಲ್ಲಿ 0ಯನ್ನು ಕಳೆದಾಗ ಏನಾಯ್ತು? 7 ಬಂತು. ಇದೇನಿದು? ವಾಯ್. ಹಾಗಾದ್ರೆ ವಾಯ್ is equal ಎಷ್ಟಾಯ್ತು? 7 ಆಯ್ತು. ನೋಡಿ, ಸೊನ್ನೆಯನ್ನು ತುಂಬಿದಾಗ ವಾಯ್ is equal ಎಷ್ಟಾಯ್ತು? 7 ಬಂತು. ಅದೇ ರೀತಿಯಲ್ಲಿ ನಾವು ಈಗ ಸೊನ್ನೆಯನ್ನ ತುಂಬಿದ್ದೇವೆ. ಈಗ ನೆಕ್ಸ್ಟ್ ಏನ್ ಮಾಡೋಣ? ಇದು ಇಲ್ಲಿಗೆ ಮುಗೀತು. ನೆಕ್ಸ್ಟ್ ಒಂದನ್ನ ತುಂಬೋಣ. ಎಕ್ಸ್ is equal to 1, x is equal to 1 ತುಂಬಿದಾಗ ನೋಡಿ, ವಾಯ್ is equal to 7 minus 2 ಗುಣಿಸು, ಈಗ ಎಕ್ಸ್ is equal to 1 ತುಂಬಿದ್ದೇವೆ. ಎಕ್ಸ್ ಏನಾಯ್ತು? 1 ತುಂಬಿದ್ದೇವೆ. ಹಾಗಾದ್ರೆ ನೋಡಿ, ಇಲ್ಲೇ ಮುಂದೆ ಬರ್ತೀನಿ. 7 ಮೈನಸ್ ಏಳು ಮೈನಸ್ ಎರಡು ಒಂದ್ಲೆ ಎರಡು. ಹಾಗಾದ್ರೆ ಇಲ್ಲಿ ನೋಡಿ, y equal to ಎಷ್ಟಾಯ್ತು? ಏಳರಲ್ಲಿ ಎರಡನ್ನು ಕಳೆದಾಗ ಐದು ಬಂತು. ಹಾಗಾದ್ರೆ ಎಕ್ಸ್ ಈಕ್ವಲ್ ಟು 1 ತುಂಬಿದಾಗ y equal to ಎಷ್ಟು ಬಂತು? ಐದು ಬಂತು, ಐದು ಬಂತು. ಇದು ಎರಡನೇ ಪರಿಹಾರ. ಇದೇ ರೀತಿಯಲ್ಲಿ ನಾವು ಎಕ್ಸ್ ಈಕ್ವಲ್ ಟು ಏನನ್ನ ಮಾಡ್ತಾ ಇದ್ದೀನಿ? ಎರಡನ್ನ ತುಂಬ್ತೀನಿ. ಏನನ್ನ ಮಾಡ್ತೀನಿ? ಎರಡು ತುಂಬ್ತೀನಿ. ಈ ಎಕ್ಸ್ ಜಾಗದಲ್ಲಿ ಎರಡನ್ನ ತುಂಬಿದಾಗ ಏನಾಗ್ತಾ ಇದೆ? Y equal to 7 minus 2x, x ಅಂದ್ರೆ ಎರಡು, ಏನಾಗ್ತದೆ? ಎರಡು ಗುಣಿಸು ಎರಡು. ಈ ಎಕ್ಸ್ ದಲ್ಲಿ ಈಗ ನಾ ಏನ್ ತುಂಬಿನಿ? ಎರಡು ತಗೊಂಡಿನಿ. ಈಗ ನೋಡಿ, ಇಲ್ಲೇ ಮುಂದೆ ಬರೆದು ಬಿಡ್ತೀನಿ. ಏಳು ಮೈನಸ್ ಏಳು ಮೈನಸ್ ಎರಡು ಎರಡ್ಲೆ ಎಷ್ಟಾಯ್ತು? ನಾಲ್ಕಾಯ್ತು. ಎರಡು ಎರಡ್ಲೆ ನಾಲ್ಕಾಯ್ತು. ಏಳರಲ್ಲಿ ನಾಲ್ಕನ್ನು ಕಳೆದಾಗ ಎಷ್ಟು ಬಂತು? ಏಳರಲ್ಲಿ ನಾಲ್ಕನ್ನು ಕಳೆದಾಗ ಮೂರು. ಹಾಗಾದ್ರೆ y equal to ಎಷ್ಟು ಬಂತು? ಮೂರು. Y equal to 3 ಬಂತು. ಹೌದಾ? ಅದೇ ರೀತಿಯಲ್ಲಿ ನೆಕ್ಸ್ಟ್ ಏನನ್ನ ಮಾಡೋಣ? ಸೊನ್ನೆಯನ್ನ ತುಂಬಿದ್ವಿ, ಒಂದು ತುಂಬಿದ್ವಿ, ಎರಡು ತುಂಬಿದ್ವಿ. ನೋಡಿ, ಇಲ್ಲಿ ನೆಕ್ಸ್ಟ್ ನೈನ್ ತುಂಬೋಣ, ಮೂರು ತುಂಬೋಣ. ಎಷ್ಟು? ಮೂರು. ಎಕ್ಸ್ ಈಕ್ವಲ್ ಟು ಮೂರು. ಹಾಗಾದ್ರೆ y equal to ಏಳು ಮೈನಸ್ ಎರಡು ಗುಣಿಸು ಮೂರು, ಎರಡು ಗುಣಿಸು ಮೂರು, ಎರಡು ಗುಣಿಸು ಮೂರು. ಹಾಗಾದ್ರೆ ನೋಡಿ, ಏಳನ್ನ ಹಾಗೆ ಇಡಿ, ಮೈನಸ್ ಎರಡು ಮೂರ್ಲೆ ಆರು, ಏಳರಾಗ ಆರು ಕಳೆದ್ರೆ ಎಷ್ಟು ಬಂತು? ಒಂದು ಬಂತು. Y equal to ಎಷ್ಟು ಬಂತು? ಒಂದು. ಈ ರೀತಿಯಾಗಿ ನಾವು ಬೆಲೆಗಳನ್ನ ಕಂಡುಹಿಡಿದಿದ್ದೇವೆ. ಇವು ನಾಲ್ಕು ಪರಿಹಾರಗಳು ಆಗಿದ್ದಾವೆ. ನೋಡಿ, ಎಕ್ಸ್ ಬೆಲೆ ಸೊನ್ನೆಯನ್ನ ತುಂಬಿದಾಗ y equal to 7 ಬಂತು. ಎಕ್ಸ್ ಈಕ್ವಲ್ ಟು 1 ತುಂಬಿದಾಗ y equal to 5 ಬಂತು. ಎಕ್ಸ್ ಈಕ್ವಲ್ ಟು 2 ತುಂಬಿದಾಗ y equal to 3 ಬಂತು. ಎಕ್ಸ್ ಈಕ್ವಲ್ ಟು 3 ತುಂಬಿದಾಗ y equal to ಏನಾಯ್ತು? 1 ಅಂತೇಳಿ ಬರ್ತಾ ಇದೆ. ಹೌದಾ? ಈ ರೀತಿಯಾಗಿ ನಾವು ಈ ಸಮೀಕರಣಕ್ಕೆ ನಾಲ್ಕು ಪರಿಹಾರಗಳನ್ನ ಕಂಡುಹಿಡಿದಿದ್ದೇವೆ. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.